ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಅನ್ಕುಂಟಿ ಗ್ರಾಮದಲ್ಲಿದ್ದೀನಿ. ಅವರು ಒಂದು ಮೆಕ್ಕೆಜೋಳ ಬೆಳೆದಾರ. ಅದು ಈ ಹಿಂಗಾರು ಹಂಗಾಮದಲ್ಲಿ ಅವರು ಸಾಲಿನ ಸಾಲು ಮತ್ತು ಬೀಜ ಎಕರೆಗೆ ಎಷ್ಟು ಬಿತ್ತನೆ ಮಾಡಿದ್ರು ಮತ್ತು ನೀರು ನಿರ್ವಹಣೆ ಅಂದ್ರೆ ಮುಂಗಾರು ಹಂಗಾಮದಲ್ಲಿ ಸಾಕಷ್ಟು ಮಳೆ ಬೀಳ್ತಿರುತ್ತೆ, ಅದು ಹಿಂಗಾರು ಹಂಗಾಮದಲ್ಲಿ ಭಾಳಷ್ಟು ತೊಂದರೆ ಇರುತ್ತಲ್ಲ, ಆದ್ರೂ ಒಳ್ಳೆ ತೆನೆ ಬಂದೈತೆ ಅವ್ರಿಗೆ. ಅವ್ರು ಏನು ಮಾಡ್ಯಾರ, ಎಷ್ಟು ದಿನದ ಅಂತ ಅವ್ರನ್ನ ಕೇಳೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಮಲ್ಲಪ್ಪ ಅಂತ ಹೇಳ್ಬಿಟ್ಟು ಸರ್.
ಸರ್, ಇದು ಮೆಕ್ಕೆಜೋಳ ಬೆಳೆ ಎಷ್ಟು ಎಕರೆದಲ್ಲಿ?
ಸರ್, ಇದು ಮೆಕ್ಕೆಜೋಳ ಈಗ ಸದ್ಯ ಇರೋದು 2 ಎಕರೆ ಐತೆ ಸರ್.
2 ಎಕರೆ ಸರ್.
ಹ್ಞೂ ಸರ್.
ಬೀಜ ಯಾವುದು? ಆಮೇಲೆ ಮುಂಗಾರು ಹಂಗಾಮದಲ್ಲಿ ಏನು ಹಾಕೊಂಡಿದ್ರಿ, ಹಿಂಗಾರು ಏನು?
ಸರ್, ಮುಂಗಾರು ಹಂಗಾಮಿನಲ್ಲಿ ನಾವು ಇದೇ ಮೆಕ್ಕೆಜೋಳನ ಮಾಡಿದ್ವಿ ಸರ್. 3 ಎಕರೆ ಐತೆ ಸರ್ ಇದು. ಈಗ 1 ಎಕರೆ ಹಿಂಗೆ ಕಟ್ ಆಗೈತೆ ಸರ್, ಈಗ ಸ್ವಲ್ಪ ಹಿಂದಾಗೈತೆ ಸರ್ ಅದು. ಈಗ ಸದ್ಯ 2 ಎಕರೆ ಐತೆ ಸರ್ ಇದು. ಮುಂಗಾರು ಒಳಗೆ ನಾವು ಅಡ್ವಾಂಟ್ ಅನ್ನ ಬೀಜ ಬಿತ್ತಿದ್ವಿ ಸರ್.
ಅಡ್ವಾಂಟ್.
ಹ್ಞೂ ಸರ್. ಮತ್ತೆ ನಾವು ಮುಂಗಾರು ಪೀಕ್ ತಕೊಂಡ್ಬಿಟ್ಟು ಹೊಳ್ಳಿ ಮತ್ತೆ ಅಡ್ವಾಂಟ್ ಬೀಜನ ಬಿತ್ತನೆ ಮಾಡಿವಿ ಸರ್.
ಅಂದ್ರೆ ಮುಂಗಾರ ಚೆನ್ನಾಗ್ ಬಂದಿತ್ತಂತ ಹಿಂಗಾರ?
ಹಾಂ, ಮಾಡಿವಿ ಸರ್. ಮುಂಗಾರ್ಯಾಗ ನಮ್ಗೆ ನಿರೀಕ್ಷೆಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಬಂದಿತ್ತು ಸರ್. ಇವಾಗನು ನಮ್ಗೆ ಅದಕ್ಕಿಂತ ಒಂದ್ ಸ್ವಲ್ಪ ಕಡಿಮೆ ಆಗಲಿ, ಅಷ್ಟೇ ಬರಲಿ ಅಂತ ನಿರೀಕ್ಷೆದೊಳಗೆ ಅದೀವಿ ಸರ್.
ಅಂದ್ರೆ ಮುಂಗಾರು ಹಂಗಾಮದಲ್ಲಿ ಮಳೆ ಇರುತ್ತಾ, ಚೆನ್ನಾಗ್ ಬರುತ್ತೆ.
ಹ್ಞೂ ಸರ್. ಹಿಂಗಾರಿ ಒಳಗೆ ಏನಿಲ್ಲ ಸರ್, ನಾವು ಇದಕ್ಕ ನೀರನ್ನ ಮೇಂಟೈನ್ ಮಾಡ್ಬೇಕು ಸರ್. ಇದನ್ನ ಹಿಂಗಾರಿ ಒಳಗ ಬೇಸಿಗೆ ಇರ್ತೈತಲ್ಲ ಸರ್, ಮೆಕ್ಕೆಜೋಳಕ್ಕೆ ನೀರ್ ಇದ್ಬಿಟ್ರೆ ಮುಗಿದೋದ್ ಸರ್, ಮತ್ತೇನು ಬೇಕಾಗಿಲ್ಲ. ನೀರು ಗೊಬ್ಬರ ಮೇಂಟೈನ್ ಮಾಡ್ಕೊಂತ ಹೋಗ್ಬಿಟ್ರೆ ಸರ್ ಸಾಕು ಸರ್.
ನೀರು ಗೊಬ್ಬರ ಚೆನ್ನಾಗಿ ನೋಡ್ಕೊಂಡು ಹೋದ್ರೆ.
ಆಮೇಲೆ ಅದು ಏನ್ ನಾವು ಪಟ್ರೇರ ಒಂದ್ ಕೊಡ್ತೀವಲ್ಲ ಸರ್, ಅದು ಒಂದ್ ಚೆನ್ನಾಗಿ ನಮ್ಗೆ ಯಾವಾಗ ಬೇಕು ಅದಕ್ಕೆ ತಕ್ಕಂಗೆ ಏನ್ ಬೇಕು ಮೇಂಟೈನ್ ಮಾಡ್ಕೊಂಡು ಹೋದ್ರ ಉತ್ತಮ ಇಳುವರಿ ಬರುತ್ತೆ ಸರ್.
ಬರ್ತೈತೆ. ಈಗ ಈ ಹೊಲನ ಹಿಂಗ್ ಮುಂಗಾರಲ್ಲಿ ಮೆಕ್ಕೆಜೋಳ ತಕೊಂಡ್ರಲ್ಲ, ಅವಾಗ ಹೆಂಗ್ ಬಂದಿರ್ಬೋದ ಇಳುವರಿ?
ಸರ್, ಮುಂಗಾರಿ ಒಳಗ 3 ಎಕರೆ ಸರ್ ಇದು ಹೊಲ. 3 ಎಕರೆ ಒಳಗ ಇದು ಎಕರೆಕ 30 ಕ್ವಿಂಟಲ್ ಬಂದಿತ್ತು ಸರ್.
ಎಕರೆಕ್ 30?
30 ಕ್ವಿಂಟಲ್ ಮ್ಯಾಕ್ಸಿಮಮ್ ಬಂದಿತ್ತು ಸರ್ ಇದು.
ಇದೇ ಅಡ್ವಾಂಟ್ ಬೀಜ?
ಇದೇ ಅಡ್ವಾನ್ಸ್ ಬೀಜ ಸರ್. ನಾವು ಅದೇ ನಿರೀಕ್ಷೆ ಒಳಗ ಒಂದ್ 5-10 ಕ್ವಿಂಟಲ್ ಕಡಿಮೆ ಆದ್ರೆ ಆಗ್ಬೋದು ಅಂತೇಳಿ ಅದೇ ಅಡ್ವಾನ್ಸ್ನ ಹಾಕಿದ್ದೇವೆ ಸರ್. ಇದು ಹಿಂಗಾರಿ ಅಲ್ಲಿ ಸ್ವಲ್ಪ ಬ್ಯಾಸಿಗೆಲ್ಲ, ಇದು ರೈತರಿಗೆ ಏನೋ ಉತ್ತಮ ಇದು ಬೆಲೆ ಚಲೋ ಇರೋದು, ಚೆನ್ನಾಗಿರೋದ್ರಿಂದ ಇದನ್ನ ಹಾಕಿದೀವಿ ಸರ್ ನಾವು.
ಅಂದ್ರ ಮುಂಗಾರ ಹಂಗಾದ್ರೆ ರೇಟ್ ಕಡಿಮೆ ಆದ್ರ ಪರವಾಗಿಲ್ಲ.
ಪರವಾಗಿಲ್ಲ. ಹಿಂಗಾರಿ ಒಳಗ ಒಂದ್ ಸ್ವಲ್ಪ ರೇಟ್ ಮ್ಯಾಗ ಇರ್ತೈತಿ. ಆಮೇಲೆ ನಾವು ಇದ್ರೊಳಗ ನಾವೇನ್ ಬಯಸಿರ್ತೀವಲ್ಲ ಸರ್, ನಾವೇನ ಪರಿಶ್ರಮ ಪಟ್ಟಿರ್ತೀವಲ್ಲ, ಅದಕ್ಕೆ ತಕ್ಕಂಗ ಪ್ರತಿಫಲ ಬರುತ್ತೆ ಅನ್ನೋ ಉದ್ದೇಶಕ್ಕೆ ಮೆಕ್ಕೆಜೋಳ ಮಾಡಿರೋದು ಸರ್.
ಅಂದ್ರ ಅಡ್ವಾಂಟನ ಪ್ರತಿ ವರ್ಷ ಬೆಳಿತೀವಿ?
ಹಾ, ಅಡ್ವಾಂಟನ ಸರ್ ಹಾಕೋದು.
ಸರ್, ಈ ಕೆಜಿ ಎಷ್ಟು ಕೆಜಿ ಊರ್ತೀರಿ ಎಕರೆಗೆ?
ಸರ್, ಇದು ನಮ್ಮ ಎಕರೆಕ 4 ಕೆಜಿ ಪ್ಯಾಕೆಟ್ ಸರ್. ಒಂದ್ ಪ್ಯಾಕೆಟ್ ಇದು 2 ಪ್ಯಾಕೆಟ್ ಹೋಗ್ತಾವ ಸರ್.
ಅಂದ್ರೆ ಒಂದ್ ಎಕರೆಗೆ 8 ಕೆಜಿ?
8 ಕೆಜಿ ಬೀಜ ಸರ್.
ಹೆಂಗ್ ಪ್ಯಾಕೆಟ್ ತಂದಿರ್ಬೋದು?
ಸರ್, 2100 ರೂಪಾಯಿ ಕೊಟ್ಟಿದ್ದೀವಿ ಸರ್ ನಾವು.
2100 ರೂಪಾಯಿ ಒಂದ್ ಪ್ಯಾಕೆಟ್.
ಹ್ಞೂ ಸರ್, ಒಂದ್
ತಳಿ ಏನಾರ ನೆನಪದವನ್ರಿ?
ತಳಿ ಅದು ನಂಬರ್ ನೆನಪಿಲ್ಲ ಸರ್, ಬಟ್ ಅಡ್ವಾಂಟ್ ಅನ್ನೋದು ಗೊತ್ತು ಸರ್.
ಸರ್, ಇದನ್ನ ನೀವು ಮುಂಗಾರಾಗ ಮೆಕ್ಕೆಜೋಳ ತಕೊಂಡ್ಮೇಲೆ ಈ ಹೊಲ ಯಾವ ತರ ರೆಡಿ ಮಾಡ್ಕೊಂಡ್ರಿ?
ಸರ್, ಇದು ಏನಿಲ್ಲ ಸರ್, ನಾವು ಹೊಲನ ಫಸ್ಟ್ ಕಲ್ಟಿವೇಶನ್ ಮಾಡ್ಕೋಬೇಕು ಸರ್. ಯಾವ ತರ ಅಂದ್ರ ಹೊಲನ ಮಿದು ಮಾಡ್ಬೇಕು ಸರ್ ಫಸ್ಟ್.
ಮಿದು ಮಾಡ್ಕೊಂಡು ನಾವು ಫಸ್ಟ್ ಏನ್ ಮಾಡ್ತೀವಿ ಸರ್ ಅಂತ ರೂಟ್ ಹೊಡಿತೀವಿ ಸರ್. ಆಮೇಲೆ ಕಂಟಿವ್ಯೂಟರ್ ಹೊಡಿತೀವಿ ಸರ್. ಟಿಲ್ಲರ್ ಹೊಡೆದ್ಬಿಟ್ಟು ಮತ್ತೊಮ್ಮೆ ರೂಟ್ ಹೊಡೆದು ಹದ ಮಾಡ್ಕೊಂತೀವಿ ಸರ್. ಹದ ಮಾಡ್ಕೊಂಡು ಮಳೆ ಆಯ್ತಪ್ಪ ಅಂದ್ರ ಹಸಿಗೆ ಬೀಜ ಬಿತ್ತನೆ ಮಾಡ್ತೀವಿ ಸರ್.
ಅಂದ್ರೆ ಆ ಮಳೆ ಅಂದ್ರ ಈ ಲಾಸ್ಟ್ ಮಳೆ ಹಸ್ತ ಚಿತ್ತಿ ಮಳೆ.
ಹಾ ಹ್ಞೂ ಸರ್, ಇದು ರೋಹಿಣಿ ಮಳೆ ಸರ್.
ಅಲ್ಲ, ನೀವು ಮುಂಗಾರಾಗ ಆಯ್ತ್ರಿ?
ಹ್ಞೂ ಸರ್, ಇದು ಹಿಂಗಾರಿ ಒಳಗೆ ನೀವು ಒಂದ್ ತಿಂಗಳು ಹೆಚ್ಚು ಕಡಿಮೆ ಯಾವಾಗಾರ ಮಾಡಿ ಸರ್. ನಮ್ದು ನವೆಂಬರ್ ಎಂಡ್, ಅಕ್ಟೋಬರ್ ಎಂಡಿಗೆ ಬರುತ್ತೆ ಸರ್ ಅದು ಮುಂಗಾರಿ. ಇದು ಮುಂಗಾರಿ ಇದು. ಅದ ನಂತರ ನಾವು ಒಂದ್ 15-20 ದಿನ ಮತ್ತೆ ಹೊಲನ ಹದ ಮಾಡಕ್ ಟೈಮ್ ತಗೊಂತೈತಿ. ಅಲ್ಲಿಂದ ಬೇಕಾದ್ರೆ ನೀವು ಊರ್ಬೋದು ಸರ್.
ಅಂದ್ರೆ ಇದು ಈ ಹಿಂಗಾರಿದ ಮುಂಗಾರಿಗೆ ಮಳೆಗೆ ಹಾಕ್ತೀರಿ?
ಹ್ಞೂ ಸರ್, ಹಿಂಗಾರಿ ಒಳಗ ನಾವು ಪಂಪ್ಸೆಟ್ ನೀರಿನ ಅಳವಡಿಕೆ ಮೇಲೆ ಬಿತ್ತೀವಿ ಸರ್.
ಓಹೋ, ಅಂದ್ರೆ ಮೊದ್ಲ ನೆಲ ತೋರಿಸ್ಕೊಂಡು.
ನೆಲ ತೋರ್ಸ್ಕೊಂತೀವಿ, ಇಲ್ಲಾಂದ್ರ ಒಣ ನೆಲದಾಗ ಸಾಲ್ ಬಿಟ್ಟು ಬೀಜ ಹಾಕಿ, ಗೊಬ್ಬರ ಬೀಜ ಹಾಕ್ಬಿಟ್ಟು ಮೇಲ್ಗಡೆ ನೀರ್ ಬಿಡ್ತೀವಿ ಸರ್.
ಇವು ಸಾಲಿನ ಸಾಲ ಹೆಂಗ್ ಹೆಂಗ್ ನಿರ್ವಹಣೆ ಮಾಡ್ತಾರೆ?
ಸರ್, ಇದು ಸಾಲಿಂದ ಸಾಲಿಗೆ ಐತಲ್ ಸರ್. ನಮ್ಗ ಬ್ಯಾಸ್ಗಿ ಒಳಗ, ಮುಂಗಾರಿ ಒಳಗ ಸ್ವಲ್ಪ ಹರವು ಇಟ್ಕೊಂತೀವಿ ಸರ್, ಗಾಳಿ ಆಡ್ಲಿ ಅಂತಂದೇಳಿ. ಬ್ಯಾಸ್ಗಿ ಒಳಗ ಒಂದ್ 21 ಇಂಚ್ ರೀ, 20 ಇಂಚಿಗೆ ನಡಿತೈತಿ ಸರ್ ಮಾಡಕ.
ಬ್ಯಾಸ್ಗೆಗೆ 21 ಇಂಚ್, ಹಿಂಗಾರಾಗ 18.
ಹ್ಞೂ ಸರ್, ಅಂತೀವಿ ಸರ್ ನಾವು. ಸಾಲ್ ಬಿಡೋದು ಏನಿರ್ತಲ್ಲ, 21 ಇಂಚ್ ಇರ್ತದೆ ಸರ್. ನಾವು ಮತ್ತೆ ಆಮೇಲೆ ಇದು ಹೆಜ್ಜಿಗೊಂದು ಹಾಕ್ಯಂತ ಹೋಗ್ತೀವಿ ಸರ್ ಬೀಜ.
ಹೆಜ್ಜಿಗೊಂದು ಅಂದ್ರ ಅರ್ಧ ಫೀಟ್ ಒಂದು.
ಅರ್ಧ ಫೀಟ್ಗೆ ಒಂದ್ ಲೆಕ್ಕಕ್ಕೆ ಬರುತ್ತೆ ಸರ್.
ಬೀಜ ಹಾಕ್ತೀರಿ. ಈಗ ಗೊಬ್ಬರ ಏನ್ ಕೊಡ್ತೀರಿ?
ಸರ್, ಗೊಬ್ಬರ ಬಿತ್ತ ಮುಂದೆ ನಾವು DAP use ಮಾಡ್ತೀವಿ sir first starting. DAP use ಮಾಡಿ ನಂತರ ಬೀಜ ಹಾಕ್ಬಿಟ್ಟು ಆಮೇಲೆ ಅದನ್ನ ಎತ್ತರ ಇದು ಸ್ವಲ್ಪ ಒಂದು 20-25 ದಿನ ಆದ್ಮೇಲೆ ಸರ್ ಅದಕ್ಕೆ ನೋಡ್ತೀವಿ ಸರ್. ಮುಂಗಾರಿ ಒಳಗ ಫಸ್ಟ್ ಇದೇನು ನೆಟ್ ಉಳ್ಕಂತೀವಿ ಸರ್ ಇದು.
ಹೌದ್ರಿ, ಲದ್ದೆ ಹುಳ, ಸೈನಿಕ ಹುಳ.
ಅದು ಸ್ಟಾರ್ಟಿಂಗ್ ಬರೋದಿಲ್ಲ ಸರ್ ಅದು. ಮುಂಗಾರಿ ಒಳಗ ಮಳೆ ಆಗುತ್ತಲ್ಲ ಸರ್, ಒಂದ್ ಸ್ವಲ್ಪ ಎತ್ತರ ಮಟ್ಟ ಬರೋದಿಲ್ಲ ಸರ್ ಅದು.
ಮುಂಗಾರ ಬರಲ್ಲ.
ಆಮೇಲೆ ಬೇಕಾದ್ರೆ ನಾವು ಒಂದ್ಸರಿ ಹಾಕ್ತಿವಿ ಸರ್, ಪಟ್ರೇರ್ ಅಂತ ಯೂಸ್ ಕವರ್ ಅಥವಾ ಪಟ್ರೇರ್ ಅಂತ ಇರುತ್ತೆ ಸರ್, ಅದನ್ನ ಯೂಸ್ ಮಾಡ್ತೀವಿ. ಆಮೇಲೆ ಎಕರೆಗೆ ಒಂದ್ ಪ್ಯಾಕೆಟ್ ಸರ್ ಇದು.
ಅದು ಎಕರೆಗೆ ಒಂದ್ ಪ್ಯಾಕೆಟ್?
ಆಮೇಲೆ ಬ್ಯಾಸಿಗೆಗೆ ಏನ್ ಮಾಡ್ತೀವಿ ಸರ್, ಬಿತ್ತಿ 16 ದಿನಕ್ಕೆ ಅದನ್ನ ಯೂಸ್ ಮಾಡ್ತೀವಿ ಸರ್. ಯಾಕಂದ್ರೆ ಬ್ಯಾಸಿಗೆ ಟೈಮ್ ಒಳಗ ಸಣ್ಣದಿದ್ದಾಗ ಬರುತ್ತೆ ಸರ್ ಅದು. ಎರಡು ಏಟ್.
ಅಂದ್ರ ಬ್ಯಾಸಿಗೆಗ ಬಹಳ ಸಮಸ್ಯೆ ಅಂತೀರ?
ಬ್ಯಾಸಿಗೆಗೆ ಸಂಬಂಧ ಸರ್. ಸುಗ್ಗಿ ಒಳಗೆ ನಮ್ಗೇನ್ ತೊಂದ್ರೆ ಇಲ್ಲ ಸರ್.
ಮತ್ತೆ ನೀವು ಏನಾರ ದೊಡ್ಡದಾಗಿ ಮತ್ತೊಮ್ಮೆ ಹಾಕ್ತೀರಾ ಏನ ಅವಾಗ ಒಮ್ಮೆ?
ಇಲ್ಲ ಸರ್, 16 ದಿನದಿಂದ 20 ದಿನದೊಳಗೆ ಒಮ್ಮೆ ಹಾಕ್ತಿವಿ ಸರ್. ಆಮೇಲೆ ಒಂದು ತಿಂಗಳ ಮೇಲೆ ಒಂದ್ 8-10 ದಿನ ಆದ್ಮೇಲೆ ಮತ್ತೊಮ್ಮೆ ಹಾಕ್ತಿವಿ. ಎರಡ್ ಸರಿ ಹಾಕಿ ಬಿಡ್ತೀವಿ ಸರ್.
ಎರಡ್ ಸರಿ ಹಾಕಿ.
ಕಂಟಿನ್ಯೂ ಎರಡ್ ಸರಿ ಬ್ಯಾಸಿಗೆಗಂತ ಹಾಕ್ಲೇಬೇಕು.
ಹಾಕ್ಲೇಬೇಕ್ರಿ.
ಹ್ಞೂ ಸರ್.
ಈ ಮೇಲ್ ಗೊಬ್ಬರ ಏನ್ ಕೊಡ್ತೀರಿ?
ಮೇಲ್ ಗೊಬ್ಬರ ಸರ್, ಯೂರಿಯಾ ಕೊಡ್ತೀವಿ ಸರ್. ಯೂರಿಯಾ, ಆಮೇಲೆ DAP ಕೊಡ್ತೀವಿ ಸರ್. DAP ಆದ್ಮೇಲೆ ಮತ್ತೆ ಲಾಸ್ಟ್ ಇದು ಏನು ಇದು ಆಯ್ತಿತ್ತಲ್ಲ ಸರ್, ಅವಾಗ ಪೊಟ್ಯಾಶ್ ಕೊಡ್ತೀವಿ ಸರ್.
ಪೊಟ್ಯಾಶ್ ಕೊಡ್ತೀರಿ?
Urea, potash, DAP.
ಅಂದ್ರ ನೀವ್ ಎರಡ್ ಟೈಮ್ ಕೊಡ್ತೀರಿ ಗೊಬ್ಬರ?
ಮುಂಗಾರು ಒಳಗೆ ಎರಡ್ ಟೈಮ್ ಕೊಡ್ತೀವಿ ಸರ್. ಇದು ಹಿಂಗಾರ ಒಳಗೆ ಮೂರ್ ಟೈಮ್ ಕೊಡ್ತೀವಿ.
ಮೂರ್ ಟೈಮ್. ಈ ಮುಂಗಾರಿಗೆ ಒಳ್ಳೆ ರೇಟ್ ಸಿಗುತ್ತೆ?
ಹ್ಞೂ ಸರ್.
ಈಗ ಹಿಂಗಾರ ರೇಟ್ ಸಿಗುತ್ತೆ, ಮುಂಗಾರ ರೇಟ್ ಸಿಗುತ್ತೆ?
ಎರಡು ಸೇಮ್ ಸರ್ ರೇಟ್.
ಎರಡು ರೇಟ್?
ವ್ಯತ್ಯಾಸ 50-60 ರೂಪಾಯಿ ಹೆಚ್ಚು ಕಡಿಮೆ ಆಗ್ಬೋದು ಸರ್. ರೇಟ್ ಎರಡು ಸೇಮ್ ಇರುತ್ತೆ ಸರ್.
ಈ ಬೇರೆ ಬೆಳೆ ಹಾಕ್ತಾರ, ಸೂರ್ಯಕಾಂತಿ, ಮೆಕ್ಕೆ ಬಿಟ್ಟು ಕಬ್ಬು ಅದು ಇದು ಅಂತ ನೀವು?
ಹ್ಞೂ ಸರ್. ಸರ್, ಬೇರೆ ಬೆಳೆಗೆ ನೋಡೋದಕ್ಕಿಂತ ಸರ್, ಈ ಬೆಳೆ ಈ ಸದ್ಯ ಇದು ಮಾರ್ಕೆಟ್ ಇರೋದ್ರಿಂದ ಇದಕ್ಕೆ ಡಿಮಾಂಡ್ ಹೆಚ್ಚಿಂದ ಐತೆ ಸರ್ ಇದು.
ಈ ಸದ್ಯ ಮೆಕ್ಕೆಜೋಳಕ್ಕೆ ಚಲೋ ಐತಿ ಸರ್.
ಚಲೋ ಐತೆ ಅಂತ.
ಹ್ಞೂ ಸರ್.
ಹಂಗಾಗಿ ನೀವು ಮೆಕ್ಕೆಜೋಳ ಒಳ್ಳೆ ಮಾರ್ಕೆಟ್ ಏನೈತಿ?
ಮೆಕ್ಕೆಜೋಳ ಮಾಡ್ತೀವಿ ಸರ್. ಮಾರ್ಕೆಟ್ ಐತಿ ಚೆನ್ನಾಗಿ ಸರ್. ಇದು ನಂಬಿರ್ತೀವಲ್ಲ ಸರ್, ಅದಕ್ಕೇನು ಮೋಸ ಇಲ್ಲ ಸರ್. ಎಕರೆಕ್ 30 ಕ್ವಿಂಟಲ್ ನಾವು ತೆಗಿಬೋದು ಸರ್ ಮನಸ್ಸು ಮಾಡಿದ್ರೆ. ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ 30 ಕ್ವಿಂಟಲ್ ಬರುತ್ತೆ ಸರ್.
ಹಿಂಗಾರಾಗೆ ತೆಗಿಬೋದ್ರಿ?
ಹಿಂಗಾರಾಗೆ ತೆಗಿಬೋದು ಸರ್. ಆದ್ರೆ ನಮ್ಗೆ ಅದು ಏನಾಗುತ್ತಪ್ಪ ಅಂದ್ರೆ ಬಿಸಿಲು ಸ್ವಲ್ಪ ಜಾಸ್ತಿ ಇರೋದ್ರಿಂದ ನೀರ್ ಕಡಿಮೆ ಆಯ್ತಂದ್ರ ಒಂದ್ 25 ಕ್ವಿಂಟಲ್ ಬಂದ್ರೆ ನಾವು ಮಾಡಿದ ಪರಿಶ್ರಮಕ್ಕ ಪ್ರತಿಫಲ ಬಂದೇ ಬರುತ್ತೆ.
ಏನ್ ರೇಟ್ ಇರ್ಬೋದ್ರಿ?
ಇವಾಗ 2300 ಚಿಲ್ಲರೆ ಐತೆ ಸರ್.
ಈಗ ನೆಕ್ಸ್ಟ್ ಈಗ ಜನವರಿ ನಂತರ ಅದು 2500ವರೆಗೆ ಹೋದ್ರ ಹೋಗ್ಬೋದು.
ಹೋಗ್ಬೋದು ಸರ್, ಹೆಚ್ಚಿನ ನಿರೀಕ್ಷೆ ಐತಿ ಸರ್. ಈಗ ಅವು ನಾವು ಏನ ಮುಂಗಾರಿ ಒಳಗ 2000 ಫಸ್ಟ್ ಸ್ಟಾರ್ಟಿಂಗ್ 2900 700 ರೂಪಾಯಿ ಕೊಟ್ಟಿವಿ ಸರ್. ಮುಂಗಾರಿ ಒಳಗೆ 2700 ರೂಪಾಯಿನ ಕೊಟ್ಟಿವಿ ಸರ್. ಈಗ ಹಿಂಗಾರಿ ಒಳಗ ಇದು 2500 ಆಗುತ್ತನ್ನ ನಿರೀಕ್ಷೆ ಒಳಗ ಅದೀವಿ ಸರ್.
ಸರ್, ಈಗ ನೀವು ಕಟಾವ್ ಯಾವ ತರ ಮಾಡ್ಕೊಂಡು?
ಸರ್, ಇದು ಕಟಾವ್ ಏನಿಲ್ಲ ಸರ್. ನಾವೀಗ ಇದು ನಾವು ಪೂರ್ತಿ ಇದು ಒಣಗಿದ ಮೇಲೆ ಸರ್, ತೆನಿ ಈ ತರ ಐತಲ್ಲ ಸರ್, ಇದು ಪೂರ್ತಿ ಡ್ರೈ ಆದ್ಮೇಲೆ <clears throat> ತೆನಿ ಮುರಿತೀವಿ ಸರ್. ತೆನಿ ಮುರಿದು ನಮ್ಗ ಇದು ದನಕ್ಕ ನಮ್ಗ ಹಸುಗಳಿಗೆ ಏನಾರ ಬೇಕಾಯ್ತಂದ್ರ ಇದನ್ನ ಇಟ್ಕೊಂತೀವಿ ಸರ್. ಇಲ್ಲಪ್ಪ ಇದು ಬೇಕಾಗಿಲ್ಲಪ್ಪ ಅಂದ್ರೆ ತೆನಿ ತಗೊಂಡ್ ಒಂದ್ ಕಡೆಗೆ ಹೇರ್ಕೊಂತೀವಿ ಸರ್. ಟ್ರ್ಯಾಕ್ಟರ್ ಮುಖಾಂತರ ಹೇರ್ಕೊಂತೀವಿ, ಹೇರ್ಕೊಂಡ್ ರೂಟ್ ಹೊಡಿತೀವಿ ಸರ್.
ರೂಟ್ ಹೊಡತ್ತೀರಿ?
ಹ್ಞೂ ಸರ್.
ರೂಟ್ ಹೊಡೆದು ಹೊಲ ರೆಡಿ
ರೆಡಿ ಮಾಡ್ತೀವಿ. ಮತ್ ಮುಂಗಾರಿಗೆ ಬಿತ್ತಕ್ಕ ಅದ ಮಾಡ್ಕೊಂತೀವಿ ಸರ್.
ಮತ್ತೆ ಅದ ರೆಡಿ ಆಗತ್ರಿ. ಈಗ ಇದನ್ನ ಇಂಜಿನ್ ಹಾಕ್ಸಿದ್ ಲಂಡಿಕಿ ಮತ್ತೆ ಇವು ಬರ್ತಲ್ರಿ, ಅದನ್ನ ಏನಾರು
ಸರ್ ಈ ಲಂಡಿಕಿ, ಇದ್ರಲ್ಲಿ ಲಂಡಿಕಿ ಏನೈತಲ್ಲ ಸರ್, ಇದು ಈ ಲಂಡಿಕಿ ನಾವ್ ಏನ್ ಮಾಡ್ತೀವಪ್ಪ ಅಂದ್ರ ದನಕ್ಕ ಪುಚ್ಚಾಗತ್ತೆ ಸರ್. ಇದು ಇದು ರೌದಿ ಬರುತ್ತಲ್ಲ ಸರ್ ಮ್ಯಾಗಲ್ದ, ದನಕ್ಕಾಗತ್ತೆ ಸರ್. ನಮ್ಮ ದನ ಇರ್ತಾವ ಸರ್, ನಮ್ಮ ದನ ಇದ್ವು ಅಂದ್ರ ದನಕ್ ಕೊಡ್ತೀವಿ ಸರ್. ಈ ಲಂಡಿಕಿ ಏನ್ ಮಾಡ್ತೀವಿ ಸರ್, ಮನಿಗ್ ಬೇಕಂತಂದ್ರ ಮನಿಗ್ ಯೂಸ್ ಮಾಡ್ತೀವಿ ಸರ್. ಒಲೆ ಹಚ್ಚಕ ಅಡಿಗೆ ಮಾಡಕ್ ಯೂಸ್ ಮಾಡ್ತೀವಿ. ಬೇಡ ಆಯ್ತಪ್ಪ ಅಂದ್ರೆ ನಾವು ಮಾರ್ಕೆಟಿಗೆ ಕೊಡ್ಬೋದು ಸರ್. ಇದನ್ನ
ಎಲ್ಲಾದ್ರೂ ತೊಗೊಳಕತ್ತಾರ.
ಇಲ್ಲಿ ಕೊಪ್ಪಳದಲ್ಲಿ ಒಂದ್ ಪಕ್ಕ ಇದೈತೆ ಸರ್, ಅದು ಲಂಡಿಕಿ ಫ್ಯಾಕ್ಟ್ರಿ ಅಂತ ಐತಿ ಸರ್. ಅದು ಅಲ್ಲಿ ಕೊಡ್ತಾರ. ನಾವು ನಮ್ಮ ಮನಿಗ್ ಬೇಡಪ್ಪ ಯೂಸ್ ಇಲ್ಲ, ಮುಂಗಾರಿನ ಹೋದವ್ ಅಂದ್ರನ ಬ್ಯಾಸಿನ ಕೊಡ್ಬೋದು ಸರ್. ಅವ್ರು ಚೀಲಕ್ಕೆ ಇಷ್ಟ ಅಂತೇಳಿ ಒಂದ್ ಮ್ಯಾಕ್ಸಿಮಮ್ ರೇಟ್ ಮಾಡಿ ತುಂಬ್ಕೊಂಡು ಹೋಗ್ತಾರೆ.
ಅಂದ್ರೆ ಇದು ಮೇವ್ ಬಂತು, ಅದರ ಲಂಡಿಕ್ ಬಂತು, ಆಮೇಲೆ ಅದರ ಕಾಳು ಎಲ್ಲ ಮಾರಾಟಕ್ಕೆ
ಲಂಡಿಕಿ ಬಂತು, ರೌದಿ ಬಂತು, ಎಲ್ಲ ಮಾರಾಟ ಸರ್. ಕಾಳು ಇದು ಕಾಳು ಏನೈತಲ್ಲ ಸರ್, ಇದು ನಮ್ಮ ದನ ಇದ್ರ ಅಥವಾ ನಮ್ಮ ಮರಿ ಏನ್ರ ಸಾಕೊಂಡ್ ಮಾಡ್ಕೊಂಡ್ವಿ ಅಂದ್ರ ಅದಕ್ಕೂ ನಾವು ಯೂಸ್ ಮಾಡ್ಕೋಬಹುದು ಸರ್.
ಫುಡ್ ಆಗಿ ಮನೆಯಾಗ ರೆಡಿ
ಮಾಡ್ಕೋಬಹುದು ಸರ್. ಈ ತರ ಲಾಭ ಇದೆ ಸರ್. ಈ ಸದ್ಯ ನಮ್ಮ ವಾತಾವರಣಕ್ಕೆ ತಕ್ಕಂಗ ಆಮೇಲೆ ರೈತರಿಗೆ ಅನುಕೂಲ ಇದೆ ಅಂದ್ರೆ ಇದೆ ಸರ್.
ಇದೆ ಅಂತಾರೆ.
ಇದೆ ಸರ್.
ಅಂದ್ರೆ ನಮ್ಮ ಕೊಪ್ಪಳ ಸುತ್ತಮುತ್ತ ಅಂತೀರಾ ಏನ?
ಕೊಪ್ಪಳ ಸುತ್ತಮುತ್ತ ಸರ್.
ಅಂದ್ರ ಅದಕ್ಕೆ ನಮ್ ಕೊಪ್ಪಳ ಈಗ ಮೆಕ್ಕೆಜೋಳ ಕಣಜ ಅಂತ
ಕಣಜ ಅಂತಾನೆ ಹೇಳ್ಬೋದು ಸರ್. ಯಾಕಂದ್ರ ಇದಕ್ಕ ಈ ಫಸ್ಟ್ ತತ್ತಿ ಅನ್ನೋದು ಇತ್ತು ಸರ್. ಈಗ ಯಾವುದೇ ರೀತಿ ಯಾವ ತಿಂಗಳಲ್ಲಾದ್ರೆ ಬೆಳಿಬೋದು ಸರ್. ಇದು ಬೆಳಿಬೋದು.
ಯಾವ ತಿಂಗಳಾದ್ರ
ಬ್ಯಾಸಿಗೆ ನೀರ್, ಬ್ಯಾಸಿಗೆ ಒಳಗ ನೀರ್ ಇತ್ತಪ್ಪ, ಸಂಪೂರ್ಣ ನಮ್ಮಲ್ಲ ಜಮೀನಲ್ಲಿ ನೀರ್ ಐತಂದ್ರ ಯಾವ ತಿಂಗಳಾದ್ರೂ ಬೀಜ ಬಿತ್ತನೆ ಮಾಡ್ಬೋದು, ಅದಕ್ಕೇನ್ ಪ್ರಾಬ್ಲಮ್ ಇಲ್ಲ.
ಈ ಬೀಜ ಆಯ್ಕೆ ನೀವು ಅಡ್ವಾನ್ಸ್ ಮಾಡ್ಕೊಂಡ್ರಿ, ಕೆಲವು ಜನ ಬೇರೆ ಬೇರೆ ಆಯ್ಕೆ ಮಾಡ್ಕೊಂತಾರ, ಅದ್ರ ಬಗ್ಗೆ ನಿಮ್ದು ಏನ?
ಈಗ ತಳಿ ಇರ್ತಾವ ಸರ್. ತಳಿಯಾಗ ಈಗ ಅವರು ಏನು ಇದನ್ನ ನಾವು ಬೀಜ ಆಯ್ಕೆ ಮಾಡ್ಕೋಬೇಕಾದ್ರ ಸ್ಟಾರ್ಟಿಂಗ್ ಹೋಗಿರ್ತೀವಲ್ಲ ಸರ್, ಅಲ್ಲಿ ಈಲ್ಡಿಂಗ್ ಎಷ್ಟು ಬರುತ್ತಂತ ಕೇಳ್ತೀವಿ ಸರ್ ಬೀಜದ ಇದ್ರೊಳಗ. ಆಮೇಲೆ ನಾವು ಹಾಕಿರ್ತೀವಲ್ಲ ಸರ್, ಅಲ್ಲಿ ಜರ್ಮಿಷನ್ ಹೆಂಗಾಗಿರ್ತೈತಿ ಅದನ್ನ ವಿಚಾರ ಮಾಡ್ತೀವಿ. ಅದ್ರ ತಕ್ಕಂಗ್ ನಾವು ಬೀಜ ಯೂಸ್ ಮಾಡ್ಕೊಂಡ್ ಮಾಡ್ಕೊಂತೀವಿ.
ಮಾಡ್ಕೊಳ್ಳೋದು ಬೆಸ್ಟ್.
ಒಂದ್ಸರಿ ಹಾಕಿದ್ವಿ ಅಂದ್ರ ನಮ್ ಕಣ್ಣಾರೆ ನಾವು ನೋಡಿದ್ವಿ ಅಂದ್ರ ಅದನ್ನ ಬೀಜ ಬಿತ್ತನೆ ಮಾಡ್ತೀವಿ ಸರ್.
ಬಿತ್ತನೆ ಮಾಡೋದಂದ್ರ.
ಈಗ ಇದು ಎಷ್ಟು ನಿರೀಕ್ಷೆ ಇಟ್ಕೊಂಡ್ರೆ? ಯಾಕೆ ಮುಂಗಾರಾಗ 30 ಕ್ವಿಂಟಲ್ ಅಂದ್ರೆ ಹಿಂಗಾರಾಗ ಎಷ್ಟು ಬರ್ಬೋದು ಅಂತ ನಿರೀಕ್ಷೆ?
ಹ್ಞೂ ಸರ್. ಹಿಂಗಾರಾಗ ನಾವು 30 ಕ್ವಿಂಟಲ್ ಎವರೇಜ್ ನಿರೀಕ್ಷೆ ಇಟ್ಕೊಂಡಿವಿ ಸರ್.
ಹಾಂ ಹಾಂ ಹಾಂ
ಬಟ್ ಬರ್ಲಿಲ್ಲ ಅಂದ್ರೂ 1 ಕ್ವಿಂಟಲ್ 2 ಕ್ವಿಂಟಲ್ ಹೆಚ್ಚು ಕಡಿಮೆ ಆದ್ರೂ ನಮ್ಗೆ ನಡೀತದೆ ಸರ್.
ಒಂದು 20-25 ಕ್ವಿಂಟಲ್ ಬಂದ್ರೆ ನಿಮ್ಗೆ ಏನು ತೊಂದರೆ ಅನ್ಸಲ್ಲ, ಯಾಕಂದ್ರೆ ನೀವು ಮಾಡಿದ ಖರ್ಚಿಗೆ ವೆಚ್ಚಿಗೆ.
25 ಕ್ವಿಂಟಲ್ ಬರುತ್ತೆ ಸರ್. ಅಡ್ಡಿಲ್ಲ ಸರ್. ಹಾಂ, ಖರ್ಚಿಗೆ ನಾವು ರೈತರಿಗೆ ನಮ್ಗೆ ಉಳ್ಕೊಂತೈತೆ ಸರ್.
ಹ್ಞೂ ಹಾಂ
ಬೆಲೆ ಹೆಚ್ಚಿಂದ ಇರೋದ್ರಿಂದ ನಮ್ಗೆ ಲಾಭ ಆಗುತ್ತೆ ಸರ್.
ಈಗ ಬೀಜ ಊರಿ ಮುಂಗಾರಾಗಾದ್ರೆ ನೀರು ನಿರ್ವಹಣೆ ಕಡಿಮೆ ಆಗುತ್ತೆ ರೀ, ಹಿಂಗಾರು ಬೇಸಿಗೆ ನೀರು ಜಾಸ್ತಿ ಬೇಕಾಗುತ್ತೆ.
ಹ್ಞೂ
ಎಷ್ಟು ನೀರು ಕಟ್ಬೇಕಾಗತ್ತೆ?
ಸರ್? ಮುಂಗಾರಿ ಒಳಗೆ ಏನಾಗುತ್ತಪ್ಪ ಅಂದ್ರೆ ಇವಾಗ ಮಳೆಗಾಲ ಇರ್ತದೆ ಸರ್.
ಹ್ಞೂ
ಮಳೆ ಆಯ್ತಂದ್ರೆ ಒಂದೊಂದ್ಸರಿ ಏನಾಗುತ್ತೆ, ಮಳೆಗೆ ಸಂಪೂರ್ಣವಾಗಿ ಜೋಳ ಬಂದ್ಬಿಡುತ್ತೆ ಸರ್.
ಹ್ಞೂ
ಹಿಂಗಾರಿ ಒಳಗೆ ಏನಾಗುತ್ತೆ ಅಂದ್ರೆ ಸ್ಟಾರ್ಟಿಂಗ್ ನಾವೇನು ಬೀಜ ಬಿತ್ತನೆ ಮಾಡ್ತೀವಲ್ಲ ಸರ್, ಅವಾಗ್ಲಿಂದ ಹಿಡಿದು ಕೊಯ್ಲು ಮಾಡೋ ಒಟ್ಟಿಗಿಂತನ ನೀರು ಬೇಕು ಸರ್.
ಹ್ಞೂ ನೀರು ಬೇಕಾಗತ್ತೆ.
ನೀರು ಬೇಕು ಸರ್. ನಾವು ಈಗ ಏನು ಮಾಡ್ತೀವಿ ಸರ್, ಬೀಜ ಊರಿಂದ ನೀರು ಬಿಡ್ತೀವಿ ಸರ್.
ಹ್ಞೂ ಹ್ಞೂ
ನೀರು ಬಿಟ್ಟು ಒಂದು ತಿಂಗಳ ತನಕನ ಒಂದು 2 3ರಿಂದ 4 ನೀರು ಬಿಡ್ತೀವಿ ಸರ್, ತಿಂಗಳ ಹೆಚ್ಚು ಕಡಿಮೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ಅದನ್ನ ಗಳೆ ಹೊಡಿಯಾಗಿದ್ರೆ ಗಳೆ ಹೊಡಿತೀವಿ ಸರ್.
ಹ್ಞೂ ಹ್ಞೂ
ಅದನ್ನ ಹದ ಮಾಡ್ಕೊಂತೀವಿ. ಹದ ಮಾಡ್ಕೊಂಡು ಗೊಬ್ಬರ ಹಾಕಿ ಮತ್ತೊಮ್ಮೆ ನೀರು ಕೊಡ್ತೀವಿ.
ಹ್ಞೂ
ಆಮೇಲೆ ಇದು ಸುಲಂಗಿ ಆಯ್ತಿತ್ತಲ್ಲ ಸರ್, ಅವಾಗಿಂದ ಸ್ವಲ್ಪ ನೀರು ಜಾಸ್ತಿ ಹಿಡಿತೀವಿ ರೀ.
ಹ್ಞೂ ಹ್ಞೂ ಅಲ್ಲಿಂದ ನೀರು ಏಕ ಬೇಕ್ರೆ?
ತೆನಿ ತೆನಿ ಆಯ ಮುಂದೆ ಸ್ವಲ್ಪ ಒಂದು 2-3 ನೀರು ಜಾಸ್ತಿ ಕೊಡ್ತೀವಿ.
ಹಾಂ ಅಂದ್ರೆ ಹೂ ಕಟ್ಟಿಂದ ಅಂತ ತೆನಿ ಅಂತಂದ್ರೆ ಈ ಹೂ ಇದು ಬರ್ತಲ್ಲ ಅಲ್ಲಿಂದ.
ಹಾಂ, ಹೂವು ಬರುತ್ತಲ್ಲ ಸರ್, ಆ ಹೂವಿನ ಸಲುವಾಗಿ ನಾವು ಇದು ಮಾಡೋದು ಸರ್.
ಹಾಂ ಜಾಸ್ತಿ ನೀರು ಕಟ್ಬೇಕಾಗತ್ತೆ.
ಹಾಂ, ತೆನಿ ಹಿಡಿಯೋ ಹೊತ್ನಾಗ ಸ್ವಲ್ಪ ನೀರು ಜಾಸ್ತಿ ಬೇಕು ಸರ್.
ಹ್ಞೂ ಎಷ್ಟು ದಿನಕ್ಕೆ ಬರ್ಬೋದ್ರಿ ಇದು?
ಸರ್ ಇದು ನಮ್ಮದು ಅಡ್ವಾಂಟೇಜ್ ಐತಲ್ಲ ಸರ್, ಇದು ಒಂದು ಹತ್ತತ್ರ 4 ತಿಂಗಳು ಬೇಕು ಸರ್.
ಹ್ಞೂ
ಇದು 4 ತಿಂಗಳು ಅಂತ ಬೇಕು ಸರ್.
ಹತ್ತತ್ರ 4 ತಿಂಗಳು ಬೇಕಾಗತ್ತಲ್ರಿ.
ಹ್ಞೂ,
ಒಟ್ಟು 120 ದಿವ್ಸಕ್ಕೆ ಬರುತ್ತೆ,
ಬೇಕು ಸರ್. ನಮ್ಮದು ಮತ್ತೆ ಕಟಾವು ಅದು ಇದು ಅಂದ್ರೆ ಸ್ವಲ್ಪ ಜಾಸ್ತಿ ಹೋಗುತ್ತೆ, ಮತ್ತೊಂದು 8-10 ದಿನ ಎಕ್ಸ್ಟ್ರಾ ಹೋಗುತ್ತೆ.
ಎಕ್ಸ್ಟ್ರಾ ಹೋಗುತ್ತೆ.
ಹ್ಞೂ,
ಇದೇನು ಹೊಲದಲ್ಲೇ ನೀವು ಕಟಾವು ಮಾಡ್ಕೊಂಡು ಮಾರ್ಕೆಟ್ ಕಳಿಸ್ಬಿಡ.
ಹಾಂ, ಮಾರ್ಕೆಟಿಂಗ್ ಹೋಯ್ತೇವೆ ರೀ.
ನೋಡ್ರಿ ಸ್ನೇಹಿತರೆ, ಇವರು ಮುಂಗಾರು ಹಂಗಾಮದಲ್ಲಿ ಇದೇ ಅಡ್ವಾನ್ಸ್ ತಳಿ ನಮ್ಗೆ ನೆನಪಿಲ್ರಿ, ಆದ್ರೆ ಬೀಜ ಮಾತ್ರ ನಾವು ಇದ್ರಿ ಸುಮಾರು 2000 ರೀ ಪ್ಯಾಕೆಟ್,
ಹಾಂ ಸರ್, 2100 ರೂಪಾಯಿ ರೀ.
2100 ರೂಪಾಯಿ ಕೊಟ್ಟು ನಾವು ಇದೇ ಬೀಜನ ನಾವು ಇದು ಮಾಡಿದ್ವಿ. ಈಗ ಅದೇ ಬೀಜನ ನಾವು ಮತ್ತೆ ವಾಪಸ್ ಹಾಕಿವಿ.
768, 768 ನೋಡಿರಿ ನಂಬರ್.
ಯಾವ್ದ್ರಿ ಸರ್?
768 sir. Advance 78.
768. ನೋಡ್ರಿ ತಳಿ ನಂಬರ್ ಕೂಡ ಅವ್ರು ಹೇಳಿದ್ರು 768 ಅಂತೇಳಿ.
ಹಾಂ ಸರ್, ಅಡ್ವಾನ್ಸ್.
ಇದೇ ತಳಿನ ನಾವು ಹಾಕೊಂಡಿದ್ವಿ. ಮುಂಗಾರಲ್ಲೇ ನಮ್ಗೆ ಒಳ್ಳೆ ಇಳುವರಿ ಬಂದ್ಕ ನಾವು ಹಿಂಗಾರಿಗೆ ಮತ್ತೆ ವಾಪಸ್ ಮೆಕ್ಕೆಜೋಳ ರೆಡಿ ಮಾಡಿ ಹಾಕಿವಿ. ಒಳ್ಳೆ ನಮಗೂ ಏನು ಲಾಸ್ ಇಲ್ರಿ, ಒಳ್ಳೆ ತಿನ್ನಿ ಬಂದೈತಿ. ಅದು ಎಕರೆಗೆ 30 ಕ್ವಿಂಟಲ್ ಬಂದೈತಿ ಮುಂಗಾರಿಗೆ. ಹಿಂಗಾರಿಗೆ ನಮ್ಗೆ ಬೇಕಾದ್ರೆ ಒಂದು 5 ಕ್ವಿಂಟಲ್ ಕಡಿಮೆ ಬರಲಿ, 20ರಿಂದ 25 ಕ್ವಿಂಟಲ್ ಬಂದ್ರೆ ನಮಗೆ ಲಾಸ್ ಇಲ್ಲ. ಮತ್ತೆ ನಾವು ಏನು ಮಾಡ್ತೀವಿ, ಮುಂಗಾರಾಗ ನಮ್ಗೆ ರೋಗ ಬಾಧೆ ಕಡಿಮೆ ಆಗುತ್ತೆ ರೀ, ಯಾಕಂದ್ರೆ ಮಳೆ ಬರುತ್ತೆ. ಹಿಂಗಾರಾಗ ಏನಾಗುತ್ತೆ ಅಂದ್ರೆ ಸ್ವಲ್ಪ 2 ಟೈಮ್ ನಾವು ಪಟಾರ ಗುಳಿಗೆ ಹಾಕ್ಬೇಕಾಗುತ್ತೆ ಸುಳಿಯಲ್ಲಿ, ಇಲ್ಲಾಂದ್ರಪ್ಪ ಸುಳಿ ತಿನ್ನೋ ಜಾಸ್ತಿ ನಮಗೆ ಕಾಟ ಜಾಸ್ತಿ ಆಗುತ್ತೆ. ಹಿಂಗಾಗಿ ನಾವು ಅದನ್ನು ಜಾಸ್ತಿ ಮಾಡ್ಕೊತೀವಿ. ಮುಂಗಾರ ನಾವು ಯಾವ ಥರ ಗೊಬ್ಬರ ಕೊಟ್ಟಿರ್ತೀವಿ ಅದೇ ಥರನ ನಾವು ಯೂರಿಯಾ ಆಗಿರ್ಬೋದು, ಮತ್ತು ಪೊಟ್ಯಾಶ್ ಆಗಿರ್ಬೋದು, ಮತ್ತು ಕಾಂಪ್ಲೆಕ್ಸ್ ಆಗಿರ್ಬೋದು, ಅದೇ ಥರ ನಾವು ಗೊಬ್ಬರ ಬಳಕೆ ಮಾಡ್ತೀವಿ. ನಮಗೇನು ಕಟಾವು ಮಾಡಿಂದ ಇದು ನಮ್ಮ ಮುಂಗಾರು ಹಂಗಲ್ಲೇ ಸಾಕಷ್ಟು ನಮ್ಮಲ್ಲಿ ಇದು ಬಂದಿರುತ್ತೆ ಅಲ್ಲ, ಲಂಡಿಕ್ಕಿ ಅಂತೀವಲ್ಲ, ಅದು ನಾವು ಇದನ್ನ ಮಾರಾಟನ ಮಾಡ್ತೀವಿ. ಮತ್ತು ಇದನ್ನ ಪುಚ್ಚನ ಮಾರಾಟ ಮಾಡ್ತೀವಿ.
ಗೆಳೆಯದರಿಗೆ ಕೊಡ್ತೀವಿ, ಮತ್ತೆ ಇಲ್ಲಿ ಫ್ಯಾಕ್ಟ್ರಿಗೆ ಲಂಡಕಿನ ಕೊಡ್ತೀವಿ ನಾವು ಅಂತಂತ ಹೇಳ್ತಾರ. ಇದರಿಂದ ನಮ್ಗೆ ಬೇರೆ ಬೆಳೆ ಹೋಲಿಸಿದ್ರೆ ಈ ಬೆಳೆ ಮಾತ್ರ ನಮ್ಗೆ ಒಳ್ಳೆಯ ಸೂಕ್ತ ಮತ್ತು ಆರಾಮ್ ಅಂತಂತಾರ. ಯಾಕಂದ್ರೆ ಮೆಕ್ಕೆಜೋಳ ಪ್ರತಿ ವರ್ಷ ಬೆಳೆದ್ ಬೆಳೆದ್ ನಿಮ್ಗೆಲ್ಲ ಇದೇ ಆಗ್ಬಿಟ್ಟೈತೆ.
ಹ್ಞೂ ಸರ್.
ಹಂಗಾಗಿ ಅವ್ರು ಇದೇ ಬೆಳೆನ ನಮ್ಗೆ ಆರಾಮ ಒಳ್ಳೆ ಬೆಳೆ ಬರ್ತಂತಾರ. ನೀವು ಬೆಳೆ ರೊಟೇಷನ್ ಮಾಡಲ್ಲ ಅಂದ್ರೆ ಮತ್ತೆ ಮುಂಗಾರಾಗ ಮಾಡಿದ್ರಿ?
ಇಲ್ಲ, ಮಾಡ್ತೀವಿ ಸರ್. ಬೆಳೆ ರೊಟೇಷನ್ ಮಾಡೇ ಮಾಡ್ತೀವಿ ಸರ್.
ಈಗ ಅನಿವಾರ್ಯ ಅಂತ ಇದೊಂದು ಮಾಡ್ಕೊಂಡು.
ಹಾಂ ಸರ್, ಏಕಂದ್ರ ಭೂಮಿ ಒಳಗೆ ಏನಿರ್ತೇನೆ ಸರ್, ಒಂದೇ ಪಿಕನ್ನ ಆಗಲೇ ಪದೇ ಪದೇ ಮಾಡ್ಬಾರ್ದು ಸರ್. ಬೇರೆ ಬೇರೆ ಮಾಡ್ತಾ ಇರ್ಬೇಕು. ಅದನ್ನ ನಾವು ಈ ಸಮ ನೆಕ್ಸ್ಟ್ ಏನಾರು ಒಂದು ಬೇರೆ ಪಿಕ್ ಮಾಡ್ತೀವಿ ಸರ್.
ಸರ್, ನೆಕ್ಸ್ಟ್ ಬೇರೆ ಬೆಳೆ ಬ್ಯಾಸಿಗೆ ಶೇಂಗಾ ಹಿಂಗ ಹಾಕೊಂತೀರಿ?
ಹಾಕೊಂತೀವಿ ಸರ್.
ನೋಡ್ರಿ ಸ್ನೇಹಿತರೆ, ಅವರು ಬ್ಯಾಸಿಗೆ ದ್ವಿದಳ ಧಾನ್ಯ ಹಾಕೊಳ್ಳೋದ್ರಿಂದ ನಮ್ಗೆ ಒಳ್ಳೆ ನಮ್ಗೆ ಲಾಭ ಆಗುತ್ತೆ ಅಂತ ಹೇಳ್ತಾರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾರೆ. ಎಲ್ಲರಿಗೂ ನಮಸ್ಕಾರ.
ಹ್ಞೂ ಸರ್.